Hi everyone, welcome to my YouTube channel. ಬನ್ನಿ sree gandada gudi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಚಂದು ತಂದೆ ಜಾಂಗೀರನ್ನು ಹರಿಶ್ಚಂದ್ರನಿಗೆ ಕೊಡ್ತಾರೆ. ಹರಿಶ್ಚಂದ್ರ ಅದು ತಿಂತಾ ಇರ್ತಾನೆ. ಅದನ್ನು ನೋಡಿ ಚಂದು ಖುಷಿ ಪಡ್ತಾ ಇರ್ತಾಳೆ. ಆಗ ಚಂದು ಅವ್ರ ತಂದೆ ಹೇಳ್ತಾರೆ, ನಿಧಾನಕ್ಕೆ ತಿನ್ನಪ್ಪ, ಇನ್ನೊಂದು ಬೇಕು ಅಂದರೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ತಿನ್ನೋ ಟೈಮಲ್ಲಿ ಹಾಗೆ ಹೋಗ್ತಾ ಇರಬೇಕಾದ್ರೆ ಮಾವನ ಮನೆ ಊಟ ಅಂತ ತೋರಿಸುತ್ತೆ. ಆಹಾ, ಹೋಗೋ ಟೈಮಲ್ಲಿ ಒಳ್ಳೊಳ್ಳೆ ಮೆಸೇಜಸ್ಸೇ ಸಿಗ್ತಾ ಇದೆ, ಹಾಗಾದರೆ ಮಾವನ ಮನೆಗೆ ಹೋಗ್ತಿದ್ದಾಗೆ ನನಗೆ ಭರ್ಜರಿ ಸ್ವಾಗತ ಇರುತ್ತೇನಂತ ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾನೆ. ಈ ಕಡೆ ಚಂದು ತಂದೆ ಹಾಗೆ ದಾಸ್ ಲಗ್ನ ಪತ್ರಿಕೆಗಳನ್ನು ಯಾವ್ದು ಪ್ರಿಂಟ್ ಮಾಡೋದು ಅಂತ ಡಿಸೈನ್ನ ನೋಡ್ತಾ ಇರ್ತಾರೆ. ಆಗ ದಾಸ್ ಹೇಳ್ತಾನೆ, ಇದು ಓಕೆನಾ ಅಪ್ಪ ಅಂತ ಕೇಳಿದಾಗ, ಬೇಡ ಚಿಕ್ಕದಾಯಿತು ಅಂತ ಹೇಳ್ತಾರೆ ಚಂದು ತಂದೆ. ಆಗ ದಿವ್ಯ ಕೇಳ್ತಾಳೆ, ಮಾವ ಇದು ಓಕೆನಾ ಅಂತ. ಇದು ಅದನ್ನು ಚಿಕ್ಕದಿದೆಯಮ್ಮ ಅಂತ ಹೇಳ್ತಾನೆ ಚಂದು ತಂದೆ. ಅಷ್ಟರಲ್ಲಿ ಚಂದು ತಾಯಿ ಬರ್ತಾಳೆ, ದಾಕ್ಷಾಯಿಣಿ ರೀ, ಯಾವುದಕ್ಕೂ ಒಂದು ಮಾತು ಅವಳನ್ನ ಕೇಳಬೇಕಲ್ಲ, ಚಂದುನ ಕೇಳಿಬಿಟ್ಟು ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಚಂದು ಬಂದು ನಿಂತಿರ್ತಾಳೆ. ಚಂದು ಇಲ್ಲೇ ಇದೆಯಾ, ಬಾ ಇಲ್ಲಿ ಕಾರ್ಡ್ ಸೆಲೆಕ್ಟ್ ಮಾಡುವಂತ ದಾಕ್ಷಾಯಿಣಿ ಕರೆದಾಗ ಹೇಳ್ತಾಳೆ, ಹುಡುಗನ ಸೆಲೆಕ್ಟ್ ಮಾಡಿದಾಗ ಒಂದು ಮಾತು ಹೇಳಿಲ್ಲ, ಈ ಕಾರ್ಡ್ ಸೆಲೆಕ್ಟ್ ಮಾಡೋಕ್ಕೆ ನಾನು ಯಾಕೆ ಅಂತ ಹೇಳಿದಾಗ ದಾಸನಿಗೆ ಕೋಪ ಬರುತ್ತೆ. ಏನು ಚಂದು, ಏನು ಮಾತಾಡ್ತಾ ಇದೀಯ ನೀನು, ಸ್ವಲ್ಪ ಒಳ್ಳೇದು ಮಾತಾಡು, ನಾಳೆನೇ ನಿನ್ನ ಮದುವೆ ಇದೆ ಅಂತ ದಾಸ್ ಹೇಳ್ತಾನೆ. ಆಗ ಚಂದು ತಂದೆ ಹೇಳ್ತಾರೆ, ನಾನು ನಿನ್ನ ಮಾತಿಗೆ ಯಾವತ್ತೂ ಇಲ್ಲ ಅಂದಿಲ್ಲ ಪುಟ್ಟ, ಯಾಕೆ ಏನಾಯಿತು ಅಂತ ಹೇಳಿದಾಗ, ಅಪ್ಪ ನನಗೆ ಈ ಮದುವೆ ಅಂತ ಚಂದು ಹೇಳ್ತಿದ್ದ ಹಾಗೆ ದಾಕ್ಷಾಯಿಣಿ ಹೇಳ್ತಾಳೆ, ಚಂದು ನಿನಗೆ ಯಾವ್ದು ಇಷ್ಟ ಆಗುತ್ತೋ ನೀನು ಸೆಲೆಕ್ಟ್ ಮಾಡಮ್ಮ, ನಿನಗೆ ಯಾವುದಕ್ಕೂ ಇಲ್ಲ ಅಂದಿಲ್ಲ ನಾವು ಅಂತ ಚಂದು ತಾಯಿ ದಾಕ್ಷಾಯಿಣಿ ಹೇಳ್ತಾಳೆ. ಆಗ ಚಂದನನಿಗೆ ಕೋಪ ಬಂದುಬಿಟ್ಟು, ಹುಡುಗನ ಸೆಲೆಕ್ಟ್ ಮಾಡಿದ್ದೀರಾ ಹಾಗೂ ಒಂದು ಮಾತು ಕೇಳಿಲ್ಲ, ಕಾರ್ಡ್ ಸೆಲೆಕ್ಟ್ ಮಾಡೋದಕ್ಕೆ ನಾನು ಯಾಕೆ, ನನ್ನ ಕೈ ಕಾರ್ಡ್ ಸಿಕ್ಕರೆ ನಾನು ಹರಿದು ಬಿಸಾಕ್ತೀನಿ ಅಂತ ಹೇಳಿ ಅಲ್ಲಿಂದ ಕೋಪದಲ್ಲಿ ಹೋಗ್ತಾಳೆ. ಆಗ ದಾಕ್ಷಾಯಿಣಿ ಹೇಳ್ತಾಳೆ, ನೋಡ್ರಿ ಇವಳು ಹೇಗೆ ಆಡ್ತಾ ಇದ್ದಾಳೆ ಅಂತ ಹೇಳಿದಾಗ ಚಂದು ತಂದೆ ಹೇಳ್ತಾರೆ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳೆ ಬಿಡು ದಾಸ, ನೀನು ನಾಳೆ ಪ್ರಿಂಟಿಂಗ್ ಅವ್ರಿಗೆ ಹೇಳಿಬಿಡು ಅಂತ ಹೇಳಿದಾಗ ದಾಸ ಹೇಳ್ತಾನೆ, ನಾಳೆ ಯಾಕಪ್ಪ, ಇವಾಗಲೇ ಪ್ರಿಂಟಿಂಗ್ನವ್ರಿಗೆ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಹರಿಶ್ಚಂದ್ರನ ತೋರಿಸ್ತಾರೆ. ಹೊರಗಡೆ ಹೊಟ್ಟೆ ಹಸ್ಕೊಂಡು ಕಾಯ್ತಾ ಇರ್ತಾನೆ. ಏನು ಸ್ಮೆಲ್ ಬರ್ತಾ ಇದೆಯಪ್ಪ, ಏನು ಮಾಡಿದಾರೋ ಏನೋ ಅಡುಗೆ, ಏನು ಕೊಡ್ತಾರೋ ಎಲ್ಲ ತಿಂದು ಮುಗಿಸ್ಬಿಡ್ತಾರೋ ಅಂತ ಮಾತಾಡ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಚಂದನ ಬಂದು ಸೈಲೆಂಟಾಗಿ ಕೂತಿರ್ತಾಳೆ. ಆಗ ಹರಿಶ್ಚಂದ್ರ ಕೇಳ್ತಾನೆ, ಯಾಕೆ ಮೇಡಮ್ ಸೈಲೆಂಟಾಗಿದ್ದೀರಾ, ಊಟ ಆಯಿತಾ ಅಂತ ಕೇಳಿದಾಗ ಏನೂ ಇಲ್ಲ ಅಂತ ಸೈಲೆಂಟಾಗಿರ್ತಾಳೆ. ಯಾಕೆ ಮೇಡಮ್ ಸಪ್ಪಗಿದ್ದೀರಾ, ಏನಾಯಿತು ಅಂತ ಕೇಳಿದಾಗ ಚಂದನ ಹೇಳ್ತಾಳೆ, ನಿಮ್ದು ಊಟ ಆಯಿತಾ ಅಂತ ಕೇಳ್ತಾಳೆ. ನನಗೆ ಯಾರು ಕೊಡ್ತಾರೆ ಮೇಡಮ್, ನಾನು ಡ್ರೈವರು, ಅವರಾಗಿ ತಿಂದು ಮಿಕ್ಕಿದ್ರೆ ನನಗೆ ಕೊಡಬೇಕು, ನನಗೂ ಹೊಟ್ಟೆ ಹಸಿಯುತ್ತಾ ಇದೆ, ಹೊರಗಡೆ ಹೋಗಿ ಊಟ ಮಾಡೋಣ ಅಂದರೆ ಇಲ್ಲಿ ಹೊಸ ಜಾಗ ಬೇರೆ, ಹೇಗಿರ್ತಾರೋ ಏನೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಚಂದನ ಎದ್ದು ಹೋಗ್ಬಿಡ್ತಾಳೆ. ಆಗ ಹರಿಶ್ಚಂದ್ರ ಹೇಳ್ತಾನೆ, ನಾನೇನಂದೆ, ಅವ್ರೇನು ಕೋಪ ಮಾಡ್ಕೊಂಡು ಹೋದ್ರಾ, ಯಾಕೆ ಹೋದರು ಅಂತ ಕೂತಿರ್ತಾನೆ. ಅಷ್ಟರಲ್ಲಿ ಚಂದನ ಊಟ ತೊಗೊಂಡು ಅಲ್ಲಿಗೆ ಬರ್ತಾಳೆ. ಮೇಡಮ್ ನೀವು ತೊಗೊಂಬಂದ್ರಾ ಅಂತ ಹೇಳಿ ಊಟನ ತೊಗೊಂಡು ತಿಂತಾನೆ. ಆಗ ಚಂದನ ಹೇಳ್ತಾಳೆ, ನೀವು ತಿಂದೀರಾ ಅಂತ ನನಗೆ ಗೊತ್ತಿಲ್ಲ, ಹಾಗಾಗಿ ಇರಲಿ ಬಿಡಿ ಅಂತಾಳೆ. ಆಗ ಹರಿಶ್ಚಂದ್ರ ಊಟ ತಿಂತ ಹೇಳ್ತಾನೆ, ಮೇಡಮ್ ಊಟ ತುಂಬ ಚೆನ್ನಾಗಿದೆ, ಇದರಲ್ಲಿ ಗೋಡಂಬಿ ಪನ್ನೀರೆಲ್ಲ ಆರಿಸ್ಕೊಂಬಿಟ್ಟು ಬರೀ ರೈಸ್ ಉಳಿಸಿದಾರೆ ಅನಿಸುತ್ತೆ, ಆದ್ರೂ ಪರವಾಗಿಲ್ಲ ರುಚಿಯಾಗಿದೆ ಅಂತ ಹೇಳ್ತಿದ್ದಂಗೆ ಚಂದನನಿಗೆ ನಗು ಬರುತ್ತೆ. ಆಮೇಲೆ ಇದ್ದಕ್ಕಿದ್ದಂಗೆ ಮತ್ತೆ ಸೈಲೆಂಟ್ ಆಗಿಬಿಡ್ತಾಳೆ. ಆಗ ಹರಿಶ್ಚಂದ್ರ ಕೇಳ್ತಾನೆ, ಯಾಕ್ರಿ ಮೇಡಮ್ ಏನಾಯಿತು, ಮತ್ತೆ ಸಪ್ಪಗಾಗಿದ್ದೀರಲ್ಲ, ನಾನು ಏನಾರು ಅನ್ನ ಅಂತ ಕೇಳ್ತಾನೆ. ಹಾಗೇನಿಲ್ಲ, ನನಗೆ ಮದುವೆದೇ ಚಿಂತೆ ಆಗಿಬಿಟ್ಟಿದೆ, ನಾಳೆನೇ ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾಳೆ. ಆಗ ಹರಿಶ್ಚಂದ್ರ ಹೇಳ್ತಾನೆ, ನೀವ್ಯಾಕೆ ಚಿಂತೆ ಮಾಡ್ತಾಯಿದ್ದೀರಲ್ಲ, ಹರಿ ಇದ್ದಾನಲ್ವಾ, ಹರಿ ಇರ್ಬೇಕಾದ್ರೆ ನೀವ್ಯಾಕೆ ಚಿಂತೆ ಮಾಡ್ತೀರಾ ಅಂತ ಕೇಳಿದಾಗ, ಹರಿನಾ, ಹರಿ ಯಾರು ಅಂತ ಚಂದನ ಕೇಳ್ತಾಳೆ. ಅವನಿಗೆ ನೆತ್ತಿಗೆ ಏರ್ಬಿಡುತ್ತೆ, ಮತ್ತೆ ನೀರು ಕೊಡ್ತಾಳೆ. ಆಗ ಕುಡಿದ್ಬಿಟ್ಟು ಹೇಳ್ತಾನೆ, ಹರಿ ಅಂದರೆ ನಾನೇ ಮೇಡಮ್, ಹರಿ ಇದ್ಮೇಲೆ ನೀವು ವರಿ ಮಾಡೋಕೆ ಹೋಗಬೇಡಿ, ಹಾಗಾಗಿ ಹೇಳಕ್ಕೆ ಬಂದೆ, ಯಾವುದೇ ಕಾರಣಕ್ಕೂ ನೀವು ಚಿಂತೆ ಮಾಡಬೇಡಿ, ನಾಳೆ ರಿಜಿಸ್ಟರ್ ಮ್ಯಾರೇಜ್ ಆಗೋದಿಲ್ಲ, ನಾನು ಇದ್ದೀನಲ್ವ, ನಾನೆಲ್ಲ ನೋಡ್ಕೊಳ್ತೀನಿ, ನೀವು ನೆಮ್ಮದಿಯಾಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಅದು ಹೇಗ್ರಿ ನೀವು ನಿಭಾಯಿಸ್ತೀರಾ ಅಂತ ಚಂದು ಕೇಳಿದಾಗ, ನಾನು ಹೇಗೋ ನಿಭಾಯಿಸ್ತೀನಿ, ನಿಮ್ಮದು ಒಟ್ಟು ಮ್ಯಾರೇಜ್ ನಡಿಬಾರ್ದಲ್ವಾ, ಹಾಗಾಗಿ ನಾನು ನೋಡ್ಕೊಳ್ತೀನಿ ಬಿಡಿ, ನೀವು ಚಿಂತೆ ಮಾಡಬೇಡಿ, ನೀವಿನ್ನು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಅಂತ ಚಂದು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮುತ್ತು ತೋರಿಸ್ತಾರೆ. ಮುತ್ತು ಬರ್ತಾ ಇರ್ತಾನೆ. ರಸ್ತೆ ಮಧ್ಯದಲ್ಲಿ ಜ್ಯೋತಿ ತಂದೆ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾರೆ. ಆಗ ಮುತ್ತು ಬಂದ್ಬಿಟ್ಟು ಏನಾಯಿತು ಅಂತ ನೋಡಿದಾಗ, ಸರ್ ನೀವಾ ಅಂತ ಕೇಳಿದಾಗ, ಹ್ಞೂನಪ್ಪ ನಾನೇ ಅಂತ ಜ್ಯೋತಿ ತಂದೆ ಹೇಳ್ತಾರೆ. ಹೇಗೆ ಆಯಿತು ಇದೆಲ್ಲ ಅಂತ ಮುತ್ತು ಕೇಳಿದಾಗ, ಅದು ಯಾರೋ ಬಂದು ಗುದ್ಕೊಂಡು ಹೊರಟೋಗ್ಬಿಟ್ರಪ್ಪ ಅಂತ ಹೇಳ್ತಾರೆ. ಸರಿ ಬನ್ನಿ ಅಂತೇಳಿ ಪಕ್ಕದಲ್ಲಿ ನೀರಿಸ್ಕೊಂಡು ಕುಡಿಸಿ ಒಂದು ಆಟೋ ಮಾಡಿಕೊಂಡು ಜ್ಯೋತಿ ತಂದೆನ ಆಟೋದಲ್ಲಿ ಕರ್ಕೊಂಡು ಹೋಗ್ತಾನೆ. ಹೋಗ್ತಿದ್ದ ಹಾಗೆ ಮನೆ ಹತ್ರ ಯಾರಿದ್ದೀರ ಮನೆಯಲ್ಲಿ, ಸ್ವಲ್ಪ ಹೊರಗಡೆ ಬನ್ನಿ ಅಂತ ಕರಿತಾನೆ. ಆಗ ಜ್ಯೋತಿ ಜ್ಯೋತಿ ತಾಯಿ ಹೊರಗಡೆ ಬರ್ತಾರೆ. ಆಗ ಅವರ ತಂದೆನ ನೋಡ್ತಿದ್ದಂಗೆ ಏನಾಯಿತು ರೀ ಅಂತ ಜ್ಯೋತಿ ತಾಯಿ ಕೇಳ್ತಾಳೆ. ತಂದೆನೂ ಹಾಗೆ ಏನಾಯಿತು ಅಪ್ಪ ಅಂತ ಮಾತಾಡಿಸ್ತಾ ಇರ್ತಾರೆ. ಆಗ ಈ ಮುತ್ತುನೇ ಬಂದು ನನಗೆ ಕಾಪಾಡ್ದ, ಈಗೇನಿಲ್ಲ ಸರಿಯಾಗಿದ್ದೀನಿ ಅಂತ ಹೇಳ್ತಾನೆ ಜ್ಯೋತಿ ತಂದೆ. ಆಗ ಅವ್ರ ತಾಯಿ ಹೇಳ್ತಾಳೆ, ಒಳಗಡೆ ಬಂದೋಗಪ್ಪ ಅಂತ ಹೇಳಿದಾಗ, ಇಲ್ಲ ತಮ್ಮಂದರು ಕಾಯ್ತಾ ಇರ್ತಾರೆ, ನಾನು ನಿನ್ನ ಮನೆಗೆ ಹೋಗಬೇಕು ಅಂತ ಹೇಳಿ ಹೊರಡ್ತಾನೆ. ಆಗ ಜ್ಯೋತಿ thank you ಅಂತ ಹೇಳ್ತಾಳೆ. ಆಗ ಅವನು ಹೋದ್ಮೇಲೆ ಹೊರಗಡೆ ಬಂದು ಸುತ್ತಮುತ್ತ ನೋಡ್ತಾಳೆ. ಆಲ್ರೆಡಿ ಮುತ್ತು ಅಲ್ಲಿಂದ ಹೋಗಿರ್ತಾನೆ. ಹರಿಶ್ಚಂದ್ರ ಹೊರಗಡೆ ವೇಟ್ ಮಾಡ್ತಾ ಇರ್ಬೇಕಾದ್ರೆ ಚಂದನ ತಂದೆ ಬಂದುಬಿಟ್ಟು ಚಂದುನ ಹಾಗೆ ದಿವ್ಯನ ಸ್ವಲ್ಪ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಾ ಅಂತ ಹೇಳ್ತಾರೆ. ಆಗ ಹರಿಶ್ಚಂದ್ರ ಹೇಳ್ತಾನೆ, ಸ್ವಲ್ಪ ಯಾಕೆ ಸರ್, ಫುಲ್ಲೇ ಕರ್ಕೊಂಡು ಹೋಗ್ತೀನಿ ಬಿಡು ಅಂತ ಹೇಳಿದಾಗ ಚಂದು ತಂದೆ ತಮಾಷೆಯಾಗಿ ಮಾತಾಡ್ತೀಯಪ್ಪ, ದಿವ್ಯಾ ಚಂದನ ಅಂತ ಕೂಗ್ಕೊಂಡು ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ಚಂದನ ಬರ್ತಾಳ ಅನ್ನೋ ಖುಷಿಗೆ ಹರಿಶ್ಚಂದ್ರ ಕಾರೆಲ್ಲ ವಾಶ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿ ದೇವ್ರ ಹತ್ರ ಬೇಡ್ಕೊಂಡು ಹೂವಿನ ಪ್ರಸಾದನೂ ತಗೋತಾನೆ. ಅಷ್ಟರಲ್ಲಿ ಚಂದನ ಒಬ್ಬಳೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ದಿವ್ಯ ಅಲ್ಲಿಗೆ ಹೋಗ್ತಾಳೆ. ಏನಮ್ಮ ಆಸ್ಟ್ರೇಲಿಗೆ ಹೋಗೋ ಚಿಂತೆ ಮಾಡ್ತಾ ಇದೀಯಾ, ಫ್ಲೈಟಲ್ಲಿ ಹಾರೋದಾ ಹಕ್ಕಿಯಾಗಿ ಹಾರ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದೀಯಾ ಅಂತ ದಿವ್ಯ ಕೇಳಿದಾಗ ಚಂದನನಿಗೆ ಕೋಪ ಬಂದು, ಏನು ಅತ್ತಿಗೆ ನೀವು ಈಗೆಲ್ಲ ತಮಾಷೆ ಮಾಡ್ತಾ ಇದ್ದೀರಾ, ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ನಾನೇನು ಹೇಳೋಣಮ್ಮ, ನಾನೇನು ಹೇಳ್ತಾ ಇಲ್ಲ, ಇರೋ ವಿಷಯನೇ ತಾನೇ ಹೇಳ್ತಾ ಇರೋದು ಅಂತ ಕಾಲು ಎಳಿತಾ ಇರ್ತಾಳೆ. ಸರಿ ಆಯಿತು ಬಾ, ನಾನು ನೀನು ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ದಿವ್ಯ ಹೇಳಿದಾಗ ಚಂದು ಹೇಳ್ತಾಳೆ, ನಾನು ಬರಲ್ಲ, ನಾನು ಯಾಕೆ ಬರಬೇಕು ಅಂತ ಹೇಳ್ತಾಳೆ. ನಿಮ್ಮ ತಂದೆನೇ ಹೇಳಿರೋದು ಬಾಮ್ಮ ಅಂತ ದಿವ್ಯ ಹೇಳಿದಾಗ, ಯಾಕೆ ಅವ್ರು ಹೇಳ್ದಾಗ ನಾನು ಯಾಕೆ ಕೇಳಬೇಕು, ನಾನು ಬರಲ್ಲ ಅಂತ ಹೋಗಿ ಹೇಳಿ ಅಂತ ಚಂದು ಹೇಳ್ತಾಳೆ. ಹಾಗೆಲ್ಲ ಅನ್ಬೇಡ ಚಂದನ, ನಾನು ನಿನ್ನ ಪರವಾಗಿ ಅಲ್ವ ಇರೋದು, ಸರಿ ಹೋಗಲಿ ನನಗೋಸ್ಕರ ಆದರೂ ಬಾ ಅಂತ ಹೇಳಿ ಅವಳನ್ನ ಕನ್ವಿನ್ಸ್ ಮಾಡಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಚಂದನ ಬರ್ತಿದ್ದಾಗೆ ಹರಿಶ್ಚಂದ್ರನಿಗೆ ಖುಷಿಯಾಗುತ್ತೆ. ಡೋರ್ ಓಪನ್ ಮಾಡಿ ಬನ್ನಿ ಮೇಡಮ್ ಕೂತ್ಕೊಳ್ಳಿ ಅಂತ ಹೇಳಿ ಅವಳನ್ನ ಕೂರಿಸ್ಬಿಟ್ಟು ಡ್ರೈವಿಂಗ್ ಮಾಡ್ತಾನೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನ ತಲುಪ್ತಿದ್ದಾಗೆ ಒಳಗಡೆ ಪೂಜೆಗಂತ ಹೋಗಿ ದೇವ್ರ ಹತ್ರ ಬೇಡ್ಕೊತಾಳೆ ಚಂದನ, ದೇವರೇ ನನಗೆ ಈ ಮದುವೆಯಿಂದ ಮುಕ್ತಿ ಕೊಡಪ್ಪ, ನನಗೆ ಈ ಮದುವೆ ಇಷ್ಟ ಇಲ್ಲ, ಹೇಗಾದರೂ ಮಾಡಿ ನೀನು ಕ್ಯಾನ್ಸಲ್ ಆಗೋಗೆ ಮಾಡು ಅಂತ ದೇವ್ರ ಹತ್ರ ಬೇಡ್ತಾ ಇರ್ತಾಳೆ. ಈ ಕಡೆ ನೋಡಿದರೆ ಹರೀಶ್ಚಂದ್ರ ಹೊರಗಡೆ ಫೋನ್ ಹಿಡ್ಕೊಂಡು ಅಣ್ಣವ್ರ ಸಾಂಗ್ ಹಾಕ್ಕೊಂಡು ಕೇಳ್ತಾ ಇರ್ತಾನೆ. ಅವನು ಹಾಡು ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಚಂದನ ಅಲ್ಲಿಗೆ ಬರ್ತಾಳೆ. ಹರಿಯವರೇ ಅಂತ ಮೂರ್ನಾಲ್ಕು ಸಲ ಕರೀತಾಳೆ. ಹರಿ ತಿರುಗಿ ನೋಡೋದಿಲ್ಲ. ಆಮೇಲೆ ಜೋರಾಗಿ ಕಿರ್ಚ್ಕೊತಾಳೆ ಚಂದನ, ಹರಿಯವರೇ ಅಂತ. ಆಗ ತಿರುಗಿ ನೋಡಿ ಹರಿಶ್ಚಂದ್ರ ಹೇಳ್ತಾನೆ, ಏನು ಮೇಡಮ್ ಇಷ್ಟು ಬೇಗ ಬಂದಿದ್ದೀರಾ, ಪೂಜೆ ಎಲ್ಲ ಮುಗೀತಾ ಅಂತ ಕೇಳಿದಾಗ ಚಂದನ ಹೇಳ್ತಾಳೆ, ನಾನು ಸುಮ್ಮನೆ ಕೈ ಮುಕ್ಕೊಂಡು ಬಂದುಬಿಟ್ಟೆ, ಅದಕ್ಕೆ ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ ಚಂದನ ಹೇಳ್ತಾಳೆ. ಯಾಕ್ರಿ ಏನಾಯಿತು, ಮತ್ತೆ ಬೇಜಾರಾಗಿದ್ದೀರಾ ಅಂತ ಹರಿ ಕೇಳಿದಾಗ ಚಂದು ಹೇಳ್ತಾಳೆ, ಏನ್ರಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ ತಾನೇ ಅಂತ ಚಂದು ಹೇಳ್ತಾಳೆ. ನಾನು ಇದೀನಲ್ರಿ, ಯಾಕೆ ಟೆನ್ಷನ್ ಮಾಡ್ತೀರಾ ಅಂತ ಹರಿ ಹೇಳಿದಾಗ ಚಂದು ಹೇಳ್ತಾಳೆ, ನನಗೆ ಅಪ್ಪನೂ ಕೇರ್ ಮಾಡ್ತಾಯಿಲ್ಲ, ಇನ್ನು ಮದುವೆ ಆಗೋ ಹುಡುಗನಿಗಂತೂ ನಾನು ಕೇರೇ ಇಲ್ಲ, ಅಂಥದ್ರಲ್ಲಿ ನೀವ್ಯಾಕೆ ನನ್ನನ್ನು ಇಷ್ಟು ಕೇರ್ ಮಾಡ್ತಾಯಿದ್ದೀರಾ ಅಂತ ಚಂದನ ಕೇಳಿದಾಗ ಹರಿ ಹೇಳ್ತಾನೆ, ಒಂದು ನಿಜಾನೇ ಹೇಳಲಾ ಮೇಡಮ್ ಅಂತ ಕೇಳ್ತಾನೆ. ಸರಿ ಹೇಳಿ ಅಂತ ಚಂದು ಹೇಳಿದಾಗ, ನನಗೆ ನಮ್ಮ ತಾಯಿ ಅಂದರೆ ತುಂಬ ಇಷ್ಟ, ಒಟ್ನಲ್ಲಿ ನಮ್ಮ ತಾಯಿನೇ ನಾನು ನೋಡಿಲ್ಲ ಮೇಡಮ್, ನಿಮ್ಮನ್ನು ನೋಡಿದ್ರೆ ನಮ್ಮ ತಾಯಿ ಥರ ಇರ್ಬೋದು ಅಂತ ಅಂದ್ಕೊಂಡೆ, ಹಾಗಾಗಿ ಒಂದು ಒಳ್ಳೆ ಹುಡುಗಿಗೆ ಎಷ್ಟೊಂದು ಮೋಸ ಆಗ್ತಾ ಇದೆಯಲ್ಲ, ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಬೇಕು ಅಂತ ಸಹಾಯಕ್ಕೆ ಬಂದೆ, ನನ್ನೇನಾದರೂ ತಪ್ಪಿದೆಯಾ ಮೇಡಮ್ ಅಂತ ಹೇಳ್ತಾನೆ. ಆಗ ಮತ್ತೆ ಈ ಹರಿ ಇರುವಾಗ don't worry ಅಂತ ಹೇಳಿದಾಗ ಚಂದನ, ಸರಿ ಸರಿ ಎಷ್ಟು ಸಲ ಹೇಳ್ತೀರಾ, ಇಲ್ಲಿಗೆಲ್ಲ 5 ಸಲ ಹೇಳಿದ್ದೀರಾ ಬಿಟ್ಬಿಡಿ ಅಂತ ಚಂದನ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.